ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಶೂಟಿಂಗ್ ಮುಗಿಸಿ ಮಧ್ಯರಾತ್ರಿಯಲ್ಲಿ ಮನೆಗೆ ಬಂದಿದ್ದ ಸಾಮ್ರಾಟ್. ಸ್ನಾನ ಮುಗಿಸಿ ಮಲಗಲೆಂದು ಬಂದವನಿಗೆ ಬೆಡ್ನ ಮಧ್ಯಭಾಗದಲ್ಲಿ ಸಿರಿ ಮಲಗಿರುವುದನ್ನು ನೋಡಿ ಅವಳನ್ನು ಎತ್ತಿ ಮತ್ತೊಂದು ಬದಿಯಲ್ಲಿ ಮಲಗಿಸಲು ನೋಡಿದವನಿಗೆ ನಿದ್ದೆಯಲ್ಲಿ ಇದ್ದ ಸಿರಿಯ ಇನ್ನೋಸೆನ್ಸ್ ಮುಖ ನೋಡಿ ಮತ್ಯಾರದ್ದೋ ಮುಖ ನೆನಪಾಗುತ್ತಿದ್ದ ಹಾಗೆ ಸಿಟ್ಟು ಬಂದಿತ್ತು. ಅದೇ ಸಿಟ್ಟಿನಲ್ಲಿ ಎತ್ತಿಕೊಂಡಿದ್ದ ಸಿರಿಯನ್ನು ದೊಪ್ಪೆಂದು ಬೆಡ್ ಮೇಲೆ ಬಿಟ್ಟಿದ್ದನು. ಅವನು ಬಿಟ್ಟ ಫೋರ್ಸ್ಗೆ ಸಿರಿಗೆ ಎಚ್ಚರವಾಗಿ ಕಣ್ಣು ಬಿಟ್ಟಳು. ಕಣ್ಣು ಬಿಟ್ಟ ಕೂಡಲೇ ಅಷ್ಟು ಹತ್ತಿರದಲ್ಲಿ ಸಾಮ್ರಾಟ್ ಕಣ್ಣನ್ನು ಕೆಂಪಗೆ ಮಾಡಿಕೊಂಡು ತನ್ನನ್ನೇ ನೋಡುತ್ತಿರುವುದನ್ನು ನೋಡಿ ಗಾಬರಿಯಲ್ಲಿ ಚೀರಿಕೊಂಡಿದ್ದಳು. ಅವಳು ಹಾಗೆ ಚೀರಿದ ಮೇಲೇನೆ ಸಾಮ್ರಾಟ್ಗೆ ತಾನು ಕೋಪದಲ್ಲಿ ಏನು ಮಾಡಿದೆ ಎಂದು ಅರಿವಾಗಿದ್ದು. ಮಧ್ಯರಾತ್ರಿ ಎನ್ನುವುದನ್ನು ಕಾಣದ ಹಾಗೆ ಚೀರಿಕೊಂಡಿದ್ದವಳನ್ನು ನೋಡಿ ಕೂಡಲೇ ಅವಳ ಬಾಯಿಯನ್ನು ಒಂದು ಕೈಯಲ್ಲಿ ಅದುಮಿ ಹಿಡಿದು ಕಿರುಚಬೇಡ ಸುಮ್ನಿರು ಎನ್ನುವಂತೆ ಮತ್ತೊಂದು ಕೈನಲ್ಲಿ ಸನ್ನೆ ಮಾಡುತ್ತಾನೆ. ಸಾಮ್ರಾಟ್ ತನಗೆ ಅಷ್ಟು ಹತ್ತಿರದಲ್ಲಿ ಇರುವುದನ್ನು ನೋಡಿ ಸಿರಿಯ ಮನಸ್ಸು ಗೊಂದಲಗೂಡಾಯಿತು. ಯಾಕೆಂದರೆ ಮದುವೆ ಆದಾಗಿನಿಂದ ಸಾಮ್ರಾಟ್ ಎಂದೂ ತನ್ನ ಹತ್ತಿರ ಬರುವುದಾಗಿರಲಿ, ಹೀಗೆ ಮುಟ್ಟಿ ಮಾತನಾಡಿಸುವುದಾಗಲಿ ಮಾಡುತ್ತಿರಲಿಲ್ಲ. ಇಂದು ಅಷ್ಟು ಹತ್ತಿರ ಬರುವುದರ ಜೊತೆಗೆ ತನ್ನ ಬಾಯಿಯನ್ನು ಮುಚ್ಚಿಕೊಂಡು ನಿಂತಿರುವುದು ಸೋಜಿಗವೆನಿಸಿತು. ಇವರಿಗೆ ಇದ್ದ ಕಾಯಿಲೆ ವಾಸಿಯಾಯಿತಾ ಎಂದು ಯೋಚಿಸುತ್ತಿದ್ದವಳು ಅಂದು ಜಯಪ್ರಕಾಶ್ ಅವರ ಅಂತ್ಯ ಸಂಸ್ಕಾರದ ವೇಳೆ ಸಿರಿ ಪ್ರಜ್ಞೆ ತಪ್ಪಿ ಬಿದ್ದಾಗ ಅವಳನ್ನು ಹಿಡಿದುಕೊಂಡು ಸಂಭಾಳಿಸಿದ್ದು ಸ್ವತಃ ಸಾಮ್ರಾಟೇ ಎನ್ನುವುದು ಅವಳಿಗೆ ಅರಿವಿರದ ಕಾರಣ ಹೀಗೆ ಯೋಚಿಸುತ್ತಿದ್ದಳು. ಜೊತೆಗೆ ಅವನ ಸನಿಹದಿಂದ ಅವಳ ಹೃದಯ ಬಡಿತ ಹೆಚ್ಚಾಗಿತ್ತು. ಕಣ್ಣರೆಪ್ಪೆಯನ್ನು ಬಡಿಯುವುದನ್ನೇ ಮರೆತವಳಂತೆ ಅವನನ್ನೇ ನೋಡುತ್ತಿದ್ದಳು. ಇತ್ತ ಕಡೆ ಸಾಮ್ರಾಟ್, ಹೇ ಈಡಿಯಟ್ ಸಿರಿ, ನಿನಗೇನು ತಲೆ ಕೆಟ್ಟಿದೆಯಾ? ನಿನಗೆ ಹೇಗೆ ಬೇಕೋ ಹಾಗೆ ಆಡೋದಕ್ಕೆ ಈ ಮನೆಯಲ್ಲಿ ನಾವಿಬ್ಬರೇ ಇಲ್ಲ. ಇಷ್ಟು ಹೊತ್ತಿನಲ್ಲಿ ಹೀಗೆ ಕಿರುಚಿಕೊಂಡರೆ ಏನಾಯ್ತೋ ಅಂತ ಮನೆಯವರೆಲ್ಲ ಗಾಬರಿಯಾಗಲ್ವಾ ಎಂದು ರೇಗುತ್ತಿದ್ದನು. ಆದರೆ ಅವನ ಯಾವ ಮಾತುಗಳೂ ಅವಳ ಕಿವಿಯೊಳಗೆ ಹೋಗುತ್ತಿರಲಿಲ್ಲ. ಸುಮ್ಮನೆ ಅವನನ್ನೇ ನೋಡುತ್ತಿದ್ದಳು. ಅವಳು ತನ್ನನ್ನೇ ಹಾಗೆ ತಿನ್ನೋ ಹಾಗೆ ನೋಡುತ್ತಿದ್ದನ್ನು ಗಮನಿಸಿದವನು ಅವಳಿಂದ ದೂರ ಸರಿದು ನಿಂತು, ನೋಡು ನಿನ್ನ ಸೈಡಿಗೆ ಮಲಗಿಸೋಣ ಅಂತ ಅಷ್ಟೇ ನಿನ್ನ ಮುಟ್ಟಿದ್ದು, ಮತ್ಯಾವ ದುರುದ್ದೇಶದಿಂದಲೂ ಅಲ್ಲ ಎಂದು ಅವಳು ಕೇಳೋಕು ಮೊದಲೇ ಇವನೇ ಉತ್ತರಿಸಿದ. ಅವನು ಹೊರಗಿನಿಂದ ಎಷ್ಟೇ ಒರಟನಂತೆ ಕಾಣಿಸಿದರೂ ಹೆಣ್ಣು ಮಕ್ಕಳ ಮಾನದ ವಿಷಯಕ್ಕೆ ಬಂದರೆ ಅವನೊಬ್ಬ ಜೆಂಟಲ್ ಮ್ಯಾನ್ ಎಂದೇ ಹೇಳಬಹುದು. ಅವನು ತನ್ನಿಂದ ಹಿಂದೆ ಸರಿಯುತ್ತಿದ್ದನ್ನು ನೋಡಿ ಎದ್ದು ಕುಳಿತ ಸಿರಿ, ಸಾಮ್ರಾಟ್ ನಿಮಗೆ ಇರೋ ಕಾಯಿಲೆ ವಾಸಿಯಾಯ್ತಾ? ಡಾಕ್ಟರ್ ಚೇತನ್ ಹೇಳಿದ ಪ್ರಕಾರ ನಿಮ್ಮ ಮನಸ್ಸು ಸರಿ ಹೋದರೆ ನಿಮ್ಮ ಕಾಯಿಲೆ ಸಹ ಸರಿ ಹೋಗುತ್ತೆ ಅಂತ ಹೇಳುತ್ತಿದ್ದರು. ಹಾಗಿದ್ರೆ ಹೆಣ್ಣು ಮಕ್ಕಳ ಮೇಲೆ ನಿಮಗಿದ್ದ ಭಾವನೆ ಬದಲಾಯಿತಾ?
ಅಷ್ಟಕ್ಕೂ ನಿಮ್ಮ ಪಾಸ್ಟ್ ಏನು? ನೀವು ಯಾಕೆ ಹೆಣ್ಣು ಮಕ್ಕಳನ್ನ ಹೇಟ್ ಮಾಡೋದು ಎಂದು ಕುತೂಹಲದಲ್ಲಿ ಒಂದರ ನಂತರ ಒಂದರಂತೆ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡಿದಳು. ಅವಳ ಮಾತು ಕೇಳಿದ ಸಾಮ್ರಾಟ್, ನನ್ನ ಪಾಸ್ಟ್ ತಿಳ್ಕೊಂಡು ನೀನೇನು ಮಾಡ್ತೀಯಾ? ಅಷ್ಟಕ್ಕೂ ನಿನಗೆ ನಾನು ಮೊದಲೇ ಹೇಳಿದ್ದೆ ಅಲ್ವಾ ನನ್ನ ಪರ್ಸನಲ್ ಲೈಫ್ ಆಗಲಿ ಪ್ರೊಫೆಷನಲ್ ಲೈಫ್ಗಾಗಲಿ ಇಂಟರ್ಫಿಯರ್ ಆಗಬೇಡ ಅಂತ ಎಂದು ಚೂಪು ನೋಟ ಬೀರುತ್ತಾ ಹೇಳಿದವನು ಬಳಿಕ, ನಿನ್ನ ಲಿಮಿಟ್ಸ್ನಲ್ಲಿ ನೀನು ಇದ್ದರೆ ನಿನಗೂ ಒಳ್ಳೆಯದು ನನಗೂ ಒಳ್ಳೆಯದು ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟು ಮಂಚದ ಒಂದು ಬದಿಯಲ್ಲಿ ಹೋಗಿ ಮಲಗಿಕೊಂಡನು. ನಾನೇನು ಕೇಳಬಾರದು ಕೇಳಿದೆ ಈಗ ಎಂದು ಗೊಣಗಿಕೊಂಡವಳು ಮತ್ತೊಂದು ಬದಿಯಲ್ಲಿ ಹೋಗಿ ಮಲಗಿಕೊಂಡಳು. ಇತ್ತ ಕಡೆ ಸಿರಿಯ ಪ್ರಶ್ನೆಗಳನ್ನು ಕೇಳಿ ಸಾಮ್ರಾಟ್ಗೆ ಎಂಟು ವರ್ಷಗಳ ಹಿಂದಿನ ಘಟನೆಯೊಂದು ನೆನಪಾಗಿತ್ತು. ತನ್ನ ಎರಡೂ ಕೈಯನ್ನು ತಲೆಯ ಹಿಂಬದಿಗೆ ಕೊಟ್ಟುಕೊಂಡು ಎಂಟು ವರ್ಷದ ನೆನಪಿನ ಬುತ್ತಿಗೆ ಜಾರಿದನು. ಫ್ಲ್ಯಾಶ್ ಬ್ಯಾಕ್. ಎಂಟು ವರ್ಷಗಳ ಹಿಂದೆ. ಅಲ್ಲ ಕಣೋ ಸಾಮ್ರಾಟ್, ನಿಮ್ಮದೇ ಅಷ್ಟು ದೊಡ್ಡ ಕಂಪನಿ ಇರಬೇಕಾದರೆ ಇದೆಲ್ಲ ಬೇಕೇನೋ ನಿನಗೆ ಎಂದನು ಚೇತನ್ ಸಾಮ್ರಾಟ್ ಕೊಟ್ಟ ಆಲ್ಬಮ್ ನೋಡುತ್ತಾ. ಚೇತನ್ ಎಂದರೆ ಈಗಿನ ಡಾಕ್ಟರ್ ಚೇತನ್, ಸಾಮ್ರಾಟ್ನ ಬೆಸ್ಟ್ ಫ್ರೆಂಡ್ ನಿಮಗೆಲ್ಲ ನೆನಪಿದೆ ಅನ್ನಿಸುತ್ತೆ. ಸಾಮ್ರಾಟ್ ಆಗತಾನೇ ಚಿತ್ರರಂಗಕ್ಕೆ ಸೇರಿಕೊಳ್ಳಲು ಆಸಕ್ತಿ ತೋರುತ್ತಿದ್ದ ಸಮಯ ಅದು. ತನ್ನ ಒಂದಷ್ಟು ಫೋಟೋಗಳನ್ನು ಡಿಫರೆಂಟ್ ಆಟಿಟ್ಯೂಡ್, ಸ್ಟೈಲ್, ಎಕ್ಸ್ಪ್ರೆಷನ್ಗಳ ಮೂಲಕ ಫೋಟೋಶೂಟ್ ಮಾಡಿಸಿ ಒಂದು ದೊಡ್ಡ ಆಲ್ಬಮ್ ಮಾಡಿಕೊಂಡು ಬಂದಿದ್ದ. ಇದನ್ನು ಡೈರೆಕ್ಟರ್ಗಳಿಗೆ ತೋರಿಸಿ ಸಿನಿಮಾಗಳಲ್ಲಿ ಅವಕಾಶ ಕೇಳಲೆಂದು. ಆಲ್ಬಮ್ನ ಪೇಜನ್ನು ತಿರುಗಿಸುತ್ತಾ ಮತ್ತೆ ಮಾತು ಮುಂದುವರಿಸಿದನು ಚೇತನ್. ಅಲ್ಲ ಕಣೋ, ಈ ಥರ ಅವಕಾಶಕ್ಕಾಗಿ ಕಷ್ಟಪಡುವ ಬದಲು ನೀನು ವಸಿಷ್ಠ ಫ್ಯಾಮಿಲಿಯ ಮಗ ಅಂತ ಒಂದು ಮಾತು ಹೇಳಿದರೆ ಸಾಕು, ಡೈರೆಕ್ಟರ್ಗಳು ನಿನ್ನ ಮನೆಯ ಬಾಗಿಲಿಗೆ ಹುಡುಕಿಕೊಂಡು ಬರುತ್ತಾರೆ. ಅಂಥದ್ರಲ್ಲಿ ನೀನ್ಯಾಕೆ ಚಾನ್ಸ್ಗೋಸ್ಕರ ಹೀಗೆ ಅಲೆಯಬೇಕು? ಕೇಳಿದ ತನ್ನ ಎದುರು ಕುಳಿತಿದ್ದ ಸಾಮ್ರಾಟ್ನನ್ನೇ ನೋಡಿ. ಅವನ ಮಾತಿಗೆ ಸಣ್ಣದಾಗಿ ನಕ್ಕ ಸಾಮ್ರಾಟ್, ನನಗೆ ಮನೆತನದ ಹೆಸರನ್ನ ಇಟ್ಟುಕೊಂಡು ಇವನು ವಸಿಷ್ಠ ಫ್ಯಾಮಿಲಿಯ ಮಗ ಸಾಮ್ರಾಟ್ ಅಂತ ಗುರುತಿಸಿಕೊಳ್ಳೋ ಆಸೆ ಇಲ್ಲ. ನನಗೆ ನನ್ನದೇ ಹೆಸರು ಮಾಡಬೇಕು ಎನ್ನುವ ಆಸೆ ಇದೆ. ಮೂವಿಯಲ್ಲಿ ಚಾನ್ಸ್ ಕೊಡೋರು ನನ್ನ ಆ್ಯಕ್ಟಿಂಗ್ನ ಮೆಚ್ಚಿಕೊಂಡು ಕೊಡಬೇಕೇ ಹೊರತು ನಾನು ವಸಿಷ್ಠ ಫ್ಯಾಮಿಲಿಯ ಮಗ ಅಂತ ನನ್ನ ಸ್ಟೇಟಸ್ ನೋಡಿ ಅಲ್ಲ ಎಂದನು. ಆದರೂ ನನಗೊಂದು ಅನುಮಾನ, ನೀನು ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿಲ್ಲ, ಹೀಗಿರುವಾಗ ನೀನು ಆ್ಯಕ್ಟಿಂಗ್ ಹೇಗೆ ಮಾಡ್ತೀಯಾ? ಒಮ್ಮೆ ನಿನ್ನ ಆ್ಯಕ್ಟಿಂಗ್ನ ನಾನು ನೋಡಬೇಕು ಅನ್ನಿಸುತ್ತಿದೆ ಎಂದನು ಚೇತನ್. ಇದುವರೆಗೂ ಸಾಮ್ರಾಟ್ ಆ್ಯಕ್ಟ್ ಮಾಡುವುದನ್ನು ನೋಡಿರದ ಕಾರಣ ಹಾಗೆ ಕೇಳಿದ್ದ. ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋದರೆ ಮಾತ್ರ ಆ್ಯಕ್ಟಿಂಗ್ ಮಾಡೋದು ಸಾಧ್ಯ ಅನ್ನೋ ನಿನ್ನ ಥಿಂಕಿಂಗ್ನ ಚೇಂಜ್ ಮಾಡಿಕೊ. ಹಿಂದೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗ್ ಅಂತಹ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿನೇ ಆ್ಯಕ್ಟಿಂಗ್ ಮಾಡೋದನ್ನ ಕಲಿತಿದ್ದಾರಾ ಎಂದು ಮರು ಪ್ರಶ್ನಿಸಿದನು. ಹಾಗಿದ್ರೆ ಏನು ನಿನ್ನ ಮಾತಿನ ಅರ್ಥ? ಅಂಥ ಕಲಾವಿದರಿಗೆ ಸೈಡು ಹೊಡೆಯೋ ಅಂಥ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀಯಾ? ಇದು ನಿನ್ನ ಓವರ್ ಕಾನ್ಫಿಡೆನ್ಸ್ ಅಂತ ನಿನಗೇ ಅನ್ನಿಸುತ್ತಿಲ್ಲವಾ?
ಅವರನ್ನ ಮೀರಿಸೋ ಅಂಥ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ನಾನ್ಯಾವಾಗ ಹೇಳಿದೆ? ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗದೆಯೂ ಅವರ ಥರ ಆ್ಯಕ್ಟಿಂಗ್ ಮಾಡಬಹುದು ಅನ್ನೋ ಉದಾಹರಣೆ ಕೊಟ್ಟೆ ಅಷ್ಟೆ. ಅಂಥ ಕಲಾವಿದರನ್ನು ಮೀರಿಸೋ ಅಂಥ ಆ್ಯಕ್ಟರ್ಗಳು ಇನ್ನೂ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ಅವರ ಕಾಲು ಭಾಗ ಮಾಡಿದರೂ ಸಾಕು, ಅದೇ ಒಂದು ದೊಡ್ಡ ಸಾಧನೆ ನನಗೆ. ಅವರುಗಳೇ ನನಗೆ ಇನ್ಸ್ಪಿರೇಷನ್ ಎಂದವನ ಮಾತುಗಳೇ ಹೇಳುತ್ತಿತ್ತು ಅವರುಗಳ ಮೇಲೆ ಸಾಮ್ರಾಟ್ಗೆ ಇರುವ ಅಭಿಮಾನವನ್ನು. ಓಕೆ then, ಒಮ್ಮೆ ನಿನ್ನ ಆ್ಯಕ್ಟಿಂಗ್ನ ನಾನು ಟೆಸ್ಟ್ ಮಾಡಬೇಕು. ಒಂದು ವೇಳೆ ನಿನ್ನ ಆ್ಯಕ್ಟಿಂಗ್ ನನಗೆ ಒಪ್ಪಿಗೆಯಾದರೆ ಆಗ ನೀನೊಬ್ಬ ಒಳ್ಳೆ ಆ್ಯಕ್ಟರ್ ಆಗ್ತೀಯ ಅಂತ ಒಪ್ಪಿಕೊಳ್ಳುತ್ತೀನಿ ಎಂದನು ಸಾಮ್ರಾಟ್ಗೆ ಚಾಲೆಂಜ್ ಮಾಡುವ ಹಾಗೆ. ಏನು ನನಗೆ ಚಾಲೆಂಜ್ ಮಾಡ್ತಾ ಇದ್ದೀಯಾ ನೀನು? ಇದುವರೆಗೂ ಈ ಸಾಮ್ರಾಟ್ ಸೋತಿರೋದು ಹಿಸ್ಟರಿಯಲ್ಲೇ ಇಲ್ಲ ಅನ್ನೋದು ಪ್ರತಿ ಬಾರಿ ನನ್ನ ಎದುರು ಸೋಲೋ ನಿನಗೆ ಚೆನ್ನಾಗಿ ಗೊತ್ತು. ಅದ್ಯಾವ ಡೈಲಾಗ್ ಹೇಳಬೇಕು ಅನ್ನೋದನ್ನು ಹೇಳು. ಫೇಶಿಯಲ್ ಎಕ್ಸ್ಪ್ರೆಷನ್ ಜೊತೆಗೆ ಬಾಡಿ ಲ್ಯಾಂಗ್ವೇಜ್ನಲ್ಲೂ ಮಾಡಿ ತೋರಿಸುತ್ತೀನಿ ಎಂದನು. ಬೇರೆಯವರು ಈಗಾಗಲೇ ಮಾಡಿರೋದು ಬೇಡ, ನಿನ್ನ ಓನ್ ಸ್ಕ್ರಿಪ್ಟ್ ಹಾಗೂ ಡೈಲಾಗ್ನಲ್ಲಿ ಮಾಡಬೇಕು, ಆಗುತ್ತಾ ನಿನಗೆ ಎಂದಾಗ, ಹ್ಞೂ ಸರಿ, ಸೀನ್ ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡು ಎಂದನು ಸಾಮ್ರಾಟ್. ಇಲ್ಲಿ ಬೇಡ, ಬಾ ನನ್ನ ಜೊತೆ ಎಂದು ತನ್ನ ಕಾರ್ನಲ್ಲಿ ಎಲ್ಲಿಗೋ ಕರೆದುಕೊಂಡು ಹೋಗುತ್ತಿದ್ದವನನ್ನು ನೋಡಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಕೇಳಿದನು ಅರ್ಥವಾಗದೆ. ಹೇಳ್ತೀನಿ, ಸ್ವಲ್ಪ ಹೊತ್ತು ಸುಮ್ಮನೆ ಕೂರೋ ಎಂದು ಅವನನ್ನು ಸುಮ್ಮನಾಗಿಸಿದ ಚೇತನ್. ಚೇತನ್ನ ಕಾರು ಒಂದು ಮಾಲ್ ಮುಂದೆ ಬಂದು ನಿಂತಿದ್ದನ್ನು ನೋಡಿ, ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದೆ? ಚೇತನ್ ತಲೆಯಲ್ಲಿ ಏನು ನಡೆಯುತ್ತಿದೆ ಎಂದು ಗೊತ್ತಿಲ್ಲದೆ ಕೇಳಿದ ಸಾಮ್ರಾಟ್. ಹೇಳ್ತೀನಿ ಬಾರೋ ಎಂದವನು ಸೀದಾ ಮಾಲ್ ಒಳಗೆ ಹೊಕ್ಕು ಸಾಮ್ರಾಟ್ಗೆಂದು ಒಂದು ಸಾಧಾರಣವಾದ ಕಡಿಮೆ ಬೆಲೆಯ ಶರ್ಟ್ ಮತ್ತು ಪ್ಯಾಂಟ್ ಅನ್ನು ಆರಿಸಿ ಅವನ ಕೈಗೆ ಕೊಡುತ್ತಾ, ತಗೋ ಟ್ರಯಲ್ ರೂಮ್ಗೆ ಹೋಗಿ ಈ ಬಟ್ಟೆ ತೊಟ್ಟುಕೊಂಡು ಬಾ ಎಂದವನ ಮಾತಿಗೆ ಬಟ್ಟೆಯನ್ನೊಮ್ಮೆ ಚೇತನ್ನ ಒಮ್ಮೆ ಗೊಂದಲದಲ್ಲಿ ನೋಡುತ್ತಾನೆ ಸಾಮ್ರಾಟ್. ಏನು ಹಾಗೆ ನೋಡ್ತಾ ಇದ್ದೀಯಾ, ತಗೋ ಬೇಗ ಹೋಗಿ ಹಾಕ್ಕೊಂಡು ಬಾ ಎಂದು ಮತ್ತೆ ಹೇಳಿದಾಗ ಅವನ ಕೈಯಿಂದ ಬಟ್ಟೆ ಪಡೆದು ಟ್ರಯಲ್ ರೂಮ್ ಹೊಕ್ಕನು. ಹತ್ತು ನಿಮಿಷದ ಬಳಿಕ ತನ್ನ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಕೈನಲ್ಲಿ ಹಿಡಿದು ಸಾಧಾರಣ ಬಟ್ಟೆ ತೊಟ್ಟು ಬಂದ ಸಾಮ್ರಾಟ್ನ ನೋಡಿ ಮುಗುಳು ನಕ್ಕವನು ಅವನು ತೊಟ್ಟಿದ್ದ ಶೂ ಅನ್ನು ತೆಗೆಸಿ ಸಾಧಾರಣ ಚಪ್ಪಲಿಯನ್ನು ಹಾಕಿಸಿದನು. ನಂತರ ಅವನ ಕಾಸ್ಟ್ಲಿ ವಾಚ್ ಮತ್ತೆ ಬ್ರಾಸ್ಲೆಟ್ ಅನ್ನು ತೆಗೆಸಿ ಬಲಗೈಗೆ ಒಂದು ಕಪ್ಪು ದಾರವನ್ನು ಕಟ್ಟಿದನು. ಹಾಗೆ ಅವನ ಕತ್ತಿನಲ್ಲಿ ಇದ್ದ ಗೋಲ್ಡ್ ಚೈನ್ ಅನ್ನು ತೆಗೆಸಿ ತನ್ನ ಪಾಕೆಟ್ನಲ್ಲಿ ಇಟ್ಟುಕೊಂಡವನು ಹಾಗೆ ಅವನ ಕತ್ತಿನಲ್ಲಿ ಇದ್ದ ಗೋಲ್ಡ್ ಚೈನ್ ಅನ್ನು ತೆಗೆಸಿ ತನ್ನ ಪಾಕೆಟ್ನಲ್ಲಿ ಇಟ್ಟುಕೊಂಡವನು ಜೆಲ್ ಹಾಕಿ ಸೆಟ್ ಮಾಡಿದ ಸಾಮ್ರಾಟ್ ಕೂದಲನ್ನು ತನ್ನ ಕೈಯಿಂದ ಕೆದರಿದನು. ಒಟ್ಟಾರೆ ಹೇಳಬೇಕು ಎಂದರೆ ಹೈ ಕ್ಲಾಸ್ ಹುಡುಗ ಸಾಮ್ರಾಟ್ನನ್ನು ಮಿಡಲ್ ಕ್ಲಾಸ್ ಹುಡುಗನ ರೀತಿ ತಯಾರು ಮಾಡಿ ಮಾಲ್ನಿಂದ ಹೊರಗೆ ಕರೆದುಕೊಂಡು ಬಂದ ಚೇತನ್ನ ನಡೆ ಇನ್ನೂ ಸಾಮ್ರಾಟ್ಗೆ ಅರ್ಥವಾಗಿರಲಿಲ್ಲ.